Hi hello friends, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಜುಲೈ 4ನೇ ತಾರೀಕು ಬುಧವಾರ. ಸೊ ಎದ್ದು ನಾನು ಜಸ್ಟು ಫ್ರೆಶ್ ಅಪ್ ಆಗಿ ಪೂಜೆ ಮಾಡ್ತೀನಿ. ದೇವ್ರ ಕೈ ಮುಗಿದ್ಮೇಲೆ ಅಮ್ಮ ತಿಂಡಿಗೆ ರೆಡಿ ಮಾಡಿರುತ್ತೆ, ಈಸ್ಕೊಂಡು ತಿಂತಾ ಇರೋದೆ. ಇವತ್ತು ತಿಂಡಿಗೋಸ್ಕರ ಟೊಮೊಟೊ ಚಿತ್ರಾನ್ನ ಮಾಡಿದ್ದು, ಅಂದರೆ ಬೆಳಗ್ಗೆ ಮಸಾಲೆ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಸೊ ಅದನ್ನೇ ತಿನ್ಕೊಂಡು ಸ್ವಲ್ಪ ಹೊತ್ತು ವಾಕ್ ಮಾಡ್ತೀನಿ. ತಿಂದಾದಮೇಲೆ ವಾಕ್ ಆದಮೇಲೆ ಒಂದೆರಡು ಲೋಟ ನೀರು ಕುಡಿತೀನಿ. ಸೊ ಅದಾದಮೇಲೆ ಮಾತ್ರೆಗಳಿದ್ದರೆ ಮಾತ್ರೆಗಳು ತಗೊಳ್ಳೋ ಅಂಥದ್ದು. ಅದಾಗಿ ಒಂದು 11 ಗಂಟೆ ಅನ್ನೋಂಗೆ 9 ಗಂಟೆಗೆಲ್ಲ ತಿಂಡಿ ಹಾಕ್ಬಿಟ್ಟಿರತ್ತೆ. ಸೊ 11 ಗಂಟೆಗೆ ಒಂದು ಫ್ರೂಟು, ದಾಳಿಂಬೆ ಹಣ್ಣು, ಸೇಬು, ಕಿತ್ತಳೆಹಣ್ಣು, ಮೂಸಂಬಿ ಹಣ್ಣು ಯಾವುದಿರುತ್ತೆ ಅದನ್ನು ತಿನ್ನೋದು. ಅದಾದಮೇಲೆ ಇವತ್ತು ಮಧ್ಯಾಹ್ನದ ಊಟಕ್ಕೋಸ್ಕರ ಅಂತ ಅಂದ್ಬಿಟ್ಟು ನಾನು ಯಾಕೋ ಶಾವಿಗೆ ತಿನ್ನಬೇಕು ಅಂತ ಅನಿಸಿತ್ತು, ಯಾಕೋ ಸಿಹಿ ಜಾಸ್ತಿ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಆದ್ದರಿಂದ ಕಾಯಿ ಹಾಲು, ಮೊಳಕೆ ಕಾಳು ಸಾಂಬಾರು, ಶಾವಿಗೆ ಮಾಡಮ್ಮ ಅಂತ ಹೇಳಿದೆ. ಮೊದಲೇ ಹಿಂದಿನ ವೀಡಿಯೋದಲ್ಲಿ ಹೇಳಿದ ರೀತಿ ಏನು ತಿನ್ನಬೇಕಂತ ಅನಿಸುತ್ತೆ ಅದು ಸ್ವಲ್ಪ ಮಾಡಿಕೊಂಡು ತಿಂದ್ಬಿಡೋದು. ಸೊ ನನಗೆ ಬರೋದಾದರೆ ನಾನು ಮಾಡ್ತೀನಿ, ಅಮ್ಮಂಗೆ ಮಾಡೋದಾದರೆ ಅಮ್ಮ ಮಾಡುತ್ತೆ. ಸೊ ಪ್ರತಿಯೊಂದು ಎಲ್ಲನೂ ಸಹ ಅಮ್ಮನೇ ಮಾಡುತ್ತೆ, ನಾನು ಏನು ಮಾಡೋದಕ್ಕೆ ಹೋಗೋದಿಲ್ಲ. ಜಸ್ಟ್ ಕೆಲವೊಂದು ರೆಸಿಪಿಗಳು ಮಾತ್ರ ಕುತ್ಕೊಂಡು ಹೇಳ್ಕೊಡ್ತೀನಿ. ಅಂದರೆ ನಮ್ಮ ಕಾಲದ್ದೇ ಬೇರೆ, ಅವ್ರ ಕಾಲದ್ದೇ ಒಂದು ಸ್ವಲ್ಪ ಚೇಂಜ್ ಇರುತ್ತಲ್ವ, ಸೊ ಡಿಫ್ರೆಂಟಾಗಿ ಅಂತ ಅಂದ್ಬಿಟ್ಟು ಜಾಸ್ತಿ ಅಮ್ಮನೇ ಮಾಡೋ ಅಂಥದ್ದು. ನಾನು ಏನು ಕೇಳ್ತೀನಿ ಅದು ಮಾಡಿಕೊಡುತ್ತೆ. ಶಾವಿಗೆನ ಹೊತ್ತುತ್ತಾ ಇತ್ತು, ಬಿಸಿ ಬಿಸಿ ಶಾವಿಗೆ. ಅದು ಶಾವಿಗೆಗಿಂತ ಹೆಚ್ಚಾಗಿ ನನಗೆ ಅಕ್ಕಿ ಮುದ್ದೆನೇ ತಿನ್ನೋಕ್ಕೆ ತುಂಬ ಇಷ್ಟ ಆಗತ್ತೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಸೊ ಇವಾಗ ಬಂದು ನನಗೆ 5 ವೀಕ್ 6 ಡೇಸ್ ನಡೀತಾ ಇದೆ, ಅಂದರೆ 6 ವೀಕ್ ಅಂದರೆ 1.5 ತಿಂಗಳು, 45 ಡೇಸ್ ಮೇಲಾಗಿದೆ. ಇವಾಗ 1.5 ತಿಂಗಳು ಅಂತ ಅಂದರೆ ತುಂಬಿದ್ರೆ 2 ತಿಂಗಳು ತುಂಬಿ 3ನೇ ತಿಂಗ್ಳಿಗೆ ಬೀಳುತ್ತಲ್ವ. ಸೊ ಅದರಿಂದ 2 ಮಂತ್ಸ್ ರೊಟೀನ್ ಅಂತ ಅಂದ್ಕೊಳ್ಳಿ, ಹೇಗಿರುತ್ತೆ ಏನು ಅಂತ ಅಂದ್ಬಿಟ್ಟು ಅದನ್ನು ವೀಡಿಯೋನ ಕ್ಯಾಪ್ಚರ್ ಮಾಡಿ ಹಾಕ್ತಾಯಿದ್ದೀನಿ, ಒಂದು ಮೆಮೊರೇಬಲ್ ಆಗಿರುತ್ತೆ ಅಂತ. ಸೊ ಇದೊಂದು ನನಗೆ ಖುಷಿ ಕೊಡುತ್ತೆ. ಕೆಲವೊಂದು ಮೂಮೆಂಟ್ಸ್ಗಳು ಎಷ್ಟೇ ವರ್ಷ ಆದರೂ ನೋಡಿದಾಗ ಓ ಹೀಗಿತ್ತಾ ಅಂತ ನಮಗೆ ಒಂಥರ ಸಂದೇಹ ಉಂಟು ಮಾಡುತ್ತೆ. ಸೊ ನಾನು ಮುದ್ದೆನೇ ಎತ್ಕೊಂಡು ತಿನ್ಕೋತಾ ಇದ್ದೀನಿ. ಅಮ್ಮ ಒತ್ತಕ್ಕೆ ತುಂಬ ಕಷ್ಟಪಡ್ತಾ ಇದೆ, ಅಂದರೆ ಅದು ಬರ್ತಾ ಇರಲಿಲ್ಲ. ಸೊ ಇಬ್ಬರು ನಕ್ಕೊಂಡು ಒತ್ತಿ ಬಿಸಿ ಬಿಸಿಯಾಗಿ ಸ್ವೀಟು ಖಾರ ಎಲ್ಲ ಹಾಕ್ಕೊಡ್ತು. ಫಸ್ಟೇ ಸ್ವೀಟ್ ತಿನ್ನಬೇಕಂತ ಅನಿಸಿತ್ತಲ್ವ ಅಂದ್ಬಿಟ್ಟು ದಿನ ನಾನು ಪಾಯಸ, ಅಂದರೆ ಹೆಸರುಬೇಳೆ ಪಾಯಸ ತುಂಬ ತಂಪಲ್ವ, ಹೆಸರುಬೇಳೆ ಪಾಯಸ ಆಗಿರಬಹುದು, ಶಾವಿಗೆ ಹಾಕಿ ಅದು ಖೀರು ಆಗಿರಬಹುದು, ಹಾಲು ಖೀರು. ಸೊ ಆ ಥರ ಮಾಡಿಸ್ಕೊಂಡು ತಿಂತಾಯಿದ್ದೆ. ಈ ರೀತಿ <laughs> ಸಾಹಸ ಮಾಡ್ತಾಯಿತ್ತು ಒತ್ತಕ್ಕೆ ಅಂತ ಅಂದ್ಬಿಟ್ಟು. ತುಂಬ ಅಮ್ಮ ಆದರೆ ತುಂಬ ಇಷ್ಟಪಟ್ಟಿದ್ದೆಲ್ಲ ಕೇಳಿದ್ದೆಲ್ಲ ಮಾಡಿಕೊಡ್ತಾರೆ, ಬಂದು ನೋಡ್ಕೊಳ್ಳೋದಕ್ಕೆ ಅವರೇ. ಸೊ ಬೇರೆ ಯಾರೂ ಬರೋದಿಲ್ಲ. ತಾಯಿ ಅಂದರೆ ತಾಯಿ ಜಾಗನ ತುಂಬೋದಕ್ಕೆ ಬೇರೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ನಾನು ಹೇಳ್ತೀನಿ.
ಒಂಥರ ಮನೇಲಿ ಎಲ್ಲರಿಗೂ ಖುಷಿ. ಚೆನ್ನಾಗಿ ಕೇರ್ ಮಾಡಿ ನೋಡ್ಕೋತಾ ಇದ್ದಾರೆ ಅಮ್ಮ ಮತ್ತು ನಮ್ಮ ಹಸ್ಬೆಂಡ್ ಅವರು. ಮೊದಲಿಗೆ ಕಾಯಿ ಹಾಲು ಹಾಕ್ಕೊಡ್ತು. ಕಾಯಿ ಹಾಲು ಅಂದರೆ ಕಾಯಿ, ಬೆಲ್ಲ, ಗಸಗಸೆ, ಏಲಕ್ಕಿ ಪೌಡ್ರು ಇದೆಲ್ಲ ರುಬ್ಬಿ ಮಾಡಿರೋ ಅಂಥದ್ದು. ತುಂಬಾ ಒಳ್ಳೆಯದು, ಕಣ್ಣಿಗೆ ಚೆನ್ನಾಗಿ ನಿದ್ದೆ ಕೊಡುತ್ತೆ ಗಸಗಸೆ ಹಾಕಿರೋದ್ರಿಂದ. ಸ್ವೀಟು ಮೀಡಿಯಮ್ ಆಗಿರುತ್ತೆ. ಸೊ ಇದು ಹಾಕ್ಸ್ಕೊಂಡು ಕೂತ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿಂದೆ. ತುಂಬ ಸಾಫ್ಟಾಗಿ ಚೆನ್ನಾಗಿತ್ತು. ಫಸ್ಟು ಖಾರ ತಿಂದ್ಬಿಟ್ಟು ಆಮೇಲೆ ಸ್ವೀಟ್ ತಿನ್ನಬೇಕು. ನನಗೆ ಸ್ವೀಟ್ ಕ್ರೇವಿಂಗ್ಸ್ ಜಾಸ್ತಿ ಆಗಿರೋದ್ರಿಂದ ಸೊ ಫಸ್ಟು ಸ್ವೀಟ್ ತಿಂದು ಆಮೇಲೆ ಖಾರ ತಿಂತೀನಿ. ಆದಷ್ಟು ಬೆಳಗ್ಗೆ ಹೊತ್ತು ಮಲ್ಕೊಳ್ಳೋದು ಕಮ್ಮಿ ಮಾಡ್ತೀನಿ, ಬಟ್ ನಂಗೆ ತಡೆಯೋಕ್ಕಾಗಲ್ಲ, ತಲೆನೋವು, ಜಾಸ್ತಿ ಸುಸ್ತಾಗತ್ತೆ, ಹಿಂಸೆ ಅಂತ ಅಂದ ಟೈಮಲ್ಲಿ ನಾನು ಮಧ್ಯಾಹ್ನದ ಹೊತ್ತು 1 ಅವರ್ 2 ಅವರಾದ್ರು ಮಲ್ಕೊಂಡು ಏಳ್ತೀನಿ. ಇಲ್ಲ ಅಂತ ಅಂದರೆ ಸಮಾಧಾನ ಅಂತ ಅನಿಸೋದೇ ಇಲ್ಲ. ಸೊ ಎಷ್ಟಾಗತ್ತೆ ಅಷ್ಟು ವಾಕ್ ಮಾಡೋ ಅಂಥದ್ದು. ಸೊ ನಮ್ಮನೆ ಸೆಕೆಂಡ್ ತರ್ಡ್ ಫ್ಲೋರಲ್ಲಿರೋದ್ರಿಂದ ತುಂಬ ಸ್ಟೆಪ್ಸ್ ಇರೋದ್ರಿಂದ ಕೆಳಗಡೆಗೆ ಹೋಗೋದೇ ಇಲ್ಲ, ಹತ್ತಿಳಿಯೋದೆಲ್ಲ ಮಾಡಲ್ಲ. ಜಸ್ಟ್ ಮನೆ ಮುಂದೆ ಎಷ್ಟಾಗತ್ತೆ ಅಷ್ಟು ವಾಕ್ ಮಾಡ್ಕೋತೀನಿ. ಎಷ್ಟು ತಿನ್ನೋಕ್ಕಾಗತ್ತೆ ಅಷ್ಟೇ, ಸ್ವಲ್ಪ ಕಮ್ಮಿನೇ ತಿಂತೀನಿ. ಯಾಕಂದರೆ ವಾಟ್ರ್ ಇಂಟೇಕ್ ಜಾಸ್ತಿ ಮಾಡ್ಕೋಬೇಕಲ್ವ, ಅಂದರೆ ನೀರನ್ನು ಜಾಸ್ತಿ ಕುಡಿಬೇಕು. ಆಮೇಲೆ ಸ್ವಲ್ಪ ನೆಂಚ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಚಕ್ಲಿ ಮಾಡಮ್ಮ ಅಂತ ಹೇಳಿದೆ, ಅದಕ್ಕೋಸ್ಕರ ಮಾಡ್ತಾ ಇದೆ ಸಂಜೆ ಮೇಲೆ. ಸೊ ಕೆಲವೊಂದು ರೆಸಿಪಿಗಳೇ ಹಾಗೆ ತಿನ್ನಬೇಕು ಅಂತ ಬಯಕೆ ಮಾಡ್ಕೊಬಿಟ್ರೆ ತಿನ್ನಬೇಕಾಗತ್ತೆ. ಆಮೇಲೆ ಯಾಕೋ ಪನ್ನೀರ್ ತಿಕ್ಕ ತಿನ್ನಬೇಕು ಅಂತ ಅನ್ನಿಸ್ತು. ಅಂದರೆ ಪನ್ನೀರು, ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ, ನಮ್ಗೆ ಯಾವ್ಯಾವ ವೆಜಿಟೇಬಲ್ ಬೇಕು, ಈ ಬೇಬಿ ಕಾರ್ನು, ಹಾಗೆ ಟೊಮೊಟೊ ಇದೆಲ್ಲ ಹಾಕಿ ಜಸ್ಟ್ ಉಪ್ಪು ಖಾರ ಎಲ್ಲ ಹಾಕಿ ಅದನ್ನು ತವ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಫ್ರೈ ಮಾಡೋ ಅಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಸ್ನ್ಯಾಕ್ಸ್ಗೆ ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ ಮಾಡ್ಕೊಡೋಕ್ಕೆ, ಬಟ್ ಅವ್ರು ಮಾಡಿಕೊಟ್ರು. ಒಂದು 7:30 ಆಗಿತ್ತು. ತಿನ್ಕೊಂಡು ರಾತ್ರಿಗೆ ಏನು ಜಾಸ್ತಿ ಲೈಟ್ ವೆಯ್ಟಾಗಿರಲಿ ಫುಡ್ಡು ಅಂತ ಅಂದ್ಬಿಟ್ಟು ಜಸ್ಟು ಮೆಂತ್ಯ ಹಿಟ್ಟು. ಸೊ ಎಲ್ಲ ಕೆಲವೊಂದು ರೆಸಿಪಿ ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಬಾದಾಮ್ ಪೌಡ್ರು ಇರಬಹುದು ಹಾಲ್ಗೆ ಹಾಕೊಂಡು ಕುಡಿಯೋದಕ್ಕೆ, ಮೆಂತ್ಯ ಅಂದರೆ ಉದ್ದಿನ ಬೇಳೆ ಮುದ್ದೆ ಇರಬಹುದು. ಸೊ ಅದೆಲ್ಲ ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥದ್ದು. ಅದ್ರ ರೆಸಿಪಿ ಎಲ್ಲ ನಾನು ಯೂಟ್ಯೂಬ್, ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕ್ತಾ ಇರ್ತೀನಿ. ಕೆಲವೊಂದು ಈ ಒಂದು ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ ಸೊ ಹೋಮ್ ಮೇಡ್ ಫುಡ್ನ ನಾನು ಸಜೆಷನ್ ಮಾಡ್ತೀನಿ, ಅದೇ ಒಳ್ಳೆಯದು. ಸೊ ಹೊರಗಡೆ ಐಟಮ್ ಎಲ್ಲ ತಿನ್ನೋಕೆ ಹೋಗಬೇಡಿ, ನಿಮ್ಮ ಒಂದು ಆರೋಗ್ಯ ನಿಮ್ಮ ಕೈಲಿರಲಿ. ಯಾಕಂದರೆ ಇವಾಗ ಸ್ವಲ್ಪ ಮಳೆ ಟೈಮ್ ಆಗಿರೋದ್ರಿಂದ ದೇಹದಲ್ಲಿ ಏರುಪೇರು ಆಗ್ತಾ ಇರತ್ತೆ. ಸೊ ರಾತ್ರಿ ಊಟಕ್ಕೆ ಸಿಂಪಲಾಗಿ ಮುದ್ದೆ ತುಪ್ಪ ಹಾಕ್ಕೊಂಡು ಉಪ್ಪಿನಕಾಯಿ ನೆಂಚ್ಕೊಂಡು, ಜಾಸ್ತಿ ಉಪ್ಪಿನಕಾಯಿನೂ ಬೇಡ, ಸ್ವಲ್ಪ ತಗೊಂಡ್ರೆ ಏನೂ ಆಗಲ್ಲ ದಿನಕ್ಕೆ ತಗೊಂಡು ಇವತ್ತಿನ ದಿನ ಮುಗಿಸಿದ್ದೀನಿ. ಸಿಂಪಲಾಗಿ ಇವತ್ತಿನ ದಿನ ಈ ರೀತಿ ಇತ್ತು. ಓಕೆ, ಬಾಯ್, ನಾಳೆ ಸಿಗ್ತೀನಿ. Thank you for watching.